Audio Jungle. Audio Jungle.
ಗೃಹ ಸಚಿವರ ತವರು ಜಿಲ್ಲೆಯಲ್ಲಿಯೇ ಅಸ್ಪೃಶ್ಯತೆ, ಅಧಿಕಾರಿಗಳಿಂದ ಶಾಂತಿ ಸಭೆ ನಡೆಸಿದರೂ ಧಾರ್ಮಿಕವಾಗಿ ಅಸ್ಪೃಶ್ಯತೆ ಇನ್ನೂ ಜೀವಂತ. ಹೌದು, ತುರುವೇಕೆರೆ ತಾಲೂಕಿನ ಕಸಬಾ ಹೋಬಳಿಯ ಕುಣಿಕೇನಹಳ್ಳಿ ಗ್ರಾಮದಲ್ಲಿ ಕೆಂಪಮ್ಮ ದೇವಾಲಯ ಹಾಗೂ ಜಾತ್ರಾ ಮಹೋತ್ಸವ ವಿಷಯದಲ್ಲಿ ಅಸ್ಪೃಶ್ಯತೆ ಇದೆ ಅಂತ ಕಳೆದ ಒಂದೂವರೆ ವರ್ಷಗಳಿಂದ ಸವರ್ಣೀಯರ ಮತ್ತು ದಲಿತರ ನಡುವೆ ಕಂದಕ ಏರ್ಪಟ್ಟಿತ್ತು. ಈ ವಿಚಾರವಾಗಿ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಗ್ರಾಮದಲ್ಲಿಯೇ ಹಲವಾರು ಬಾರಿ ಶಾಂತಿ ಸಭೆ ನಡೆಸಿ ಯಶಸ್ವಿಯಾಗಿದ್ರು. ಈ ಜಾತ್ರೆಗೆ ಕುಣಿಕೇನಹಳ್ಳಿ ಗ್ರಾಮದ ಸುತ್ತಮುತ್ತಲಿನ ಏಳರಿಂದ ಎಂಟು ಗ್ರಾಮಗಳ ಸೇರ್ತವೆ. ಗ್ರಾಮದ ದೇವತೆಗಳಾದ ರಂಗನಾಥ ಸ್ವಾಮಿ, ಕೆಂಪಮ್ಮ ದೇವಿ, ಚಿಕ್ಕಮ್ಮ ದೇವಿಯ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಪ್ರತಿ ವರ್ಷ ಈ ಜಾತ್ರೆಗೆ ಎರಡು ಸಾವಿರಕ್ಕೂ ಅಧಿಕ ಭಕ್ತರು ಪಾಲ್ಗೊಳ್ಳುವ ಕ್ಷೇತ್ರವಾಗಿದ್ದು, ದಲಿತರಿಗೆ ಸವರ್ಣೀಯರಿಂದ ಜಾತ್ರಾ ಮಹೋತ್ಸವ ವಿಚಾರದಲ್ಲಿ ಧಾರ್ಮಿಕವಾಗಿ ಅಸ್ಪೃಶ್ಯತೆ ನಡೆಸ್ತಾ ಇದ್ದಾರೆ ಎನ್ನುವಂಥ ದೂರುಗಳು ಸಹ ಚರ್ಚೆಗೆ ಗ್ರಾಸವಾಗಿದ್ದು, ಇದೇ ವಿಷಯವಾಗಿ ಈ ವರ್ಷ ಈ ಜಾತ್ರೆ ಮಹೋತ್ಸವ ನಡೆಯುತ್ತೆಯೋ ಅಥವಾ ಇಲ್ವೋ ಅನ್ನುವುದೇ ಕೆಲವು ಗೊಂದಲಗಳಿಗೆ ಗೊಂದಲಗಳಿಗೆ ಕಾರಣವಾಗಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಗಸ್ಟ್ ಹದಿನಾಲ್ಕರಂದು ಕುಣಿಕೇನಹಳ್ಳಿ ಗ್ರಾಮದ ತಿಪಟೂರು ಉಪವಿಭಾಗಾಧಿಕಾರಿ, ತುರುವೇಕೆರೆ ತಾಲೂಕು ದಂಡಾಧಿಕಾರಿ, additional S P, circle inspector, sub inspector, taluk ಆಡಳಿತ ಉಪಸ್ಥಿತಿಯಲ್ಲಿ ದೇವಸ್ಥಾನದ ಆವರಣದಲ್ಲಿ ಸಭೆ ನಡೆಸಿ ಎಲ್ಲ ಸಮುದಾಯದವರು ಒಟ್ಟುಗೂಡಿ ಜಾತ್ರೆ ನಡೆಸಬೇಕು ಅಂತ ತೀರ್ಮಾನದೊಂದಿಗೆ ಅಧಿಕಾರಿಗಳ ವರ್ಗ ಕೂಡ ಕೊನೆಯ ಸುತ್ತಿನ ಶಾಂತಿ ಸಭೆ ನಡೆಸಿ ಇದಕ್ಕೆ ಎಲ್ಲ ಗ್ರಾಮಸ್ಥರ ಒಪ್ಪಿಗೆ ಸೂಚಿಸಿ ಶಾಂತಿ ಸಭೆ ಯಶಸ್ವಿ ಕೂಡ ಆಗಿತ್ತು. ಈ ಶಾಂತಿ ಸಭೆ ಎರಡನೇ ಶಾಂತಿ ಸಭೆಯೂ ಕೂಡ ಹೌದು. ಇದರ ವಿಚಾರವಾಗಿ ತಿಪಟೂರು ಉಪವಿಭಾಗಾಧಿಕಾರಿ ಶ್ರೀಮತಿ ಸಪ್ತಶ್ರೀ ಅವರು ಮಾಧ್ಯಮದ ಜೊತೆಗೆ ಮಾತನಾಡಿದ್ದಾರೆ. ಆದರೆ ದಸರಾ ಹಬ್ಬದ ವಿಜಯದಶಮಿ ವಿಶೇಷವಾಗಿ ಕುಣಿಕೇನಹಳ್ಳಿ ಗ್ರಾಮದಲ್ಲಿರುವ ಎಲ್ಲಾ ದೇವತೆಗಳು ಗ್ರಾಮದಲ್ಲಿ ಪೂಜೆಗೆ ಸಜ್ಜಾಗಿ ಮೆರವಣಿಗೆಯೊಂದಿಗೆ ಹೊರಟು ಎಲ್ಲವೂ ಕೂಡ ಸುಸೂತ್ರವಾಗಿ ನಡೆದು ಕೊನೆಗೆ ಇನ್ನೇನು ದೇವಸ್ಥಾನದ ಒಳಗೆ ದೇವರನ್ನ ಕರೆದೊಯ್ಯುವ ಮುನ್ನ ಎಲ್ಲಾ ದೇವರಿಗೂ ನಮಸ್ಕರಿಸಿ ಕೊನೆ ಪೂಜೆ ಅಕ್ಕಪಕ್ಕದಲ್ಲಿರುವ ದೇವಸ್ಥಾನಕ್ಕೆ ತೆರಳುವ ವೇಳೆ ದಲಿತರಿಗಾಗಿರುವ ಚಿಕ್ಕಮ್ಮ ದೇವಸ್ಥಾನದ ಬಳಿ ಪೂಜೆಗೆ ಬರಲು ಕೆಂಪಮ್ಮ ದೇವಿ ಮತ್ತು ಕೆಂಚರಾಯ ದೇವರು ಪೂಜೆಗೆ ಬಾರದೆ ಅಸ್ಪೃಶ್ಯತೆ ಆಚರಣೆ ಮಾಡಿದೆ ಎಂಬ ಆರೋಪ ದಲಿತ ಮುಖಂಡರುಗಳಿಂದ ಕೇಳಿಬಂದಿದೆ. ಇದರಲ್ಲಿ ಯಾರು ತಪ್ಪಿದೆ ಎಂಬುದು ಒಂದು ಪ್ರಶ್ನೆಯಾಗಿ ಉಳಿದುಬಿಟ್ಟಿದೆ. ಈ ವೇಳೆ ಮಾಧ್ಯಮಗಳೊಂದಿಗೆ ತಾಲೂಕು ಛಲವಾದಿ ಮಹಾಸಭಾ ಕಾರ್ಯದರ್ಶಿ ಜಗದೀಶ್ ಹಾಗೂ ದಲಿತ ಮಹಿಳೆಯರು ಮಾತನಾಡಿದರು. ಹಾಗಾಗಿ ಅಸ್ಪೃಶ್ಯತೆಯಿಂದ ದೂರ ಮಾಡಿ ಎಲ್ಲರಂತೆ ಬದುಕಲು ನಮ್ಮನ್ನು ಸಹ ಬಿಡಿ ಅಂತ ಸಂದರ್ಭದಲ್ಲಿ ಆಗ್ರಹಿಸಿದರು. ಕೊನೆಗೆ ತಹಶೀಲ್ದಾರರ ಸೂಚನೆಯಂತೆ ಸಮಯಕ್ಕೆ ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಅಸ್ಪೃಶ್ಯತೆ ಆಚರಣೆಗೆ ಕಾರಣವಾಗಿದೆ ಎಂಬ ಆರೋಪ ಕೇಳಿ ಬರ್ತಾ ಇರುವ ಕೆಂಪಮ್ಮ ದೇವಿ ಉತ್ಸವ ಮೂರ್ತಿ ಇರುವ ಕೆಂಚರಾಯ ದೇವರು ಇರುವ ದೇವಸ್ಥಾನಕ್ಕೆ ತಾತ್ಕಾಲಿಕವಾಗಿ ಬೀಗ ಹಾಕಿ ಅಲ್ಲೇ ಇದ್ದ ಮುಜರಾಯಿ ಇಲಾಖೆಗೆ ಸೇರಿದ ಉತ್ಸವ ಮೂರ್ತಿ ರಂಗನಾಥ ಸ್ವಾಮಿಯನ್ನ ದೇವಸ್ಥಾನಕ್ಕೆ ಗುಡಿದುಂಬಿಸಿ ಸಂಜೆ ಆಗಿರುವ ಕಾರಣದಿಂದ ಇದರ ವಿಚಾರವಾಗಿ ನಾಳೆ ನಿಮ್ಮ ಬಳಿ ಚರ್ಚಿಸಲಾ ಚರ್ಚಿಸಲಾಗುವುದು ಅಂತ ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಅಲ್ಲಿಂದ ತೆರಳಿದ್ದಾರೆ ಎನ್ನುವಂತಹ ಮಾತುಗಳು ಕೂಡ ಕೇಳುವು ಕೇಳಿ ಬಂದಿದೆ. ಒಟ್ಟಾರೆ ಕುಣಿಕೇನಹಳ್ಳಿ ಗ್ರಾಮದಲ್ಲಿ ಅಸ್ಪೃಶ್ಯತೆ ಇನ್ನೂ ಇದೆ ಎಂಬ ಕೂಗು ಹೇಳಿ ಬರ್ತಾ ಇದ್ದು, ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ A C, additional S P, tahsildar, circle inspector, sub inspector, ಸಮಾಜ ಕಲ್ಯಾಣ ಇಲಾಖೆ ಸೇರಿದಂತೆ ಎಷ್ಟೇ ಇಲಾಖೆಗಳು ಬಂದರೂ ಕೂಡ ಇದನ್ನು ಸರಿಪಡಿಸಲು ಸಾಧ್ಯವಾಗ್ತಾ ಇಲ್ಲ ಎನ್ನುವಂಥ ಪ್ರಶ್ನೆ ಕೂಡ ಈಗ ಕಾಡ್ತೊಡಗಿದೆ. ಮುಂದಿನ ದಿನಗಳಲ್ಲಿ ಈ ಗ್ರಾಮದಲ್ಲಿರುವ ಎಲ್ಲ ದೇವರುಗಳನ್ನು ಮುಜರಾಯಿ ಇಲಾಖೆಗೆ ಸೇರಿಸಿ ಎಲ್ಲರನ್ನ ಸಮಾನತೆಯಿಂದ ಅಸ್ಪೃಶ್ಯತೆ ಇಲ್ಲದೆ ಜಾತ್ರಾ ಮಹೋತ್ಸವವನ್ನು ನಡೆಸಲು ಮುಂದಾಗ್ತದೆ ಜಿಲ್ಲಾಡಳಿತ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಯಾವ ಒಂದೊಂದಲ್ಲ ಎರಡ್ ಹೋಗಿ ಮೀಟಿಂಗ್ ಮಾಡಿ ಮಾಡಿ
ಐವತ್ತು ಸರಿ ಒಬ್ಬರಾದ್ಮೇಲೆ ಒಬ್ರು ಮಾತಾಡ್ಕೋಬೇಕು. ಯಾರು ಫಸ್ಟ್ ಮಾತಾಡೋರು?
ಮಾರಿ ಹಬ್ಬ ಮಾಡುವಾಗ ನಮ್ಗೆ ದೇವ್ರು ಬರೋದಿತ್ತು, ಸಂಕಟೆ ದೇವ್ರು ಅವಾಗ್ಲೂ ಕರೀಲಿಲ್ಲ. ಕಲ್ಯಾಣೋತ್ಸವಕ್ಕೆ ಆರತಿ ಮಾಡ್ಕೊಂಡ್ ಬರೋರು ಅವಾಗ್ಲೂ ಕರೀಲಿಲ್ಲ. ಎಲ್ಲ ಬಿಟ್ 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 ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಮಾಡಿ ನಾವು ಅಲ್ಲೇ ಕುಯ್ಕೊಂಡು ಅಲ್ಲೇ ಮಾಡ್ಕೊಂಡು ಯಾಕೆ ದೇವ್ರು ಕರ್ಕೊಂಬರೋರು ಕರ್ಕೊಂಬರಲ್ಲ ಸರ್.
ಅಂದ್ರೆ ಬೇಕು ಅಂತ ಮಾಡ್ತಾವ್ರೆ ಅಂತಲ್ಲ, ಬೇಕು ಅಂತ ಮಾಡ್ತಾ ಇರೋದು ಅಂತಲ್ಲ.
ಒಂದೂವರೆ ವರ್ಷದಿಂದ ಹಿಂಗೆ ಮಾಡ್ಯಾರೆ, ಬೇಕು ಅಂತಾರೆ ಮಾಡ್ಯಾರೆ. ಆಮೇಲೆ ಬುಡತ್ತ ಸಣ್ಣ ಪುಟ್ಟ ಮಾಡ್ಕೊಂಡ ನಾವು ಮಾಡ್ಕೊಂಡ ಜಾತ್ರೆ ಸಾರ್ತದೆ, ಜಾತ್ರೆ ಸಾರ್ಲ ಇಲ್ಲ, ಬಿಟ್ಬಿಟ್ರು ಅವರೇ ಜಾತ್ರೆ ಮಾಡ್ಕೊಳಕ್ ಮಾಡಿದ್ರು. ಆದ್ರಿಂದ ನಾವು ಇದ್ ಮಾಡ್ತೀವಿ. ಈಗಲೂ ಬಂದಲ್ಲ ದೇವ್ರು.
ಹೇಳಕ್ ಅವಾಗಲೇ ಏನು ಹೇಳ್ತಿದ್ದೆ, ಹೇಳಕ್ಕ ಮಾತಾಡು.
ಎಲ್ಲ ನಮ್ಮನ್ನ ಯಾವ್ದು ಬೇಡ ದೇವ್ರು,
ಗೌರ್ಮೆಂಟ್ ಬೇಡ ಬೇಡ ಸರ್, ಅವ್ರು ಯಾವ್ದಕ್ಕೂ ಬರಲ್ಲ ಸರ್. ಅವರು ಒಂದ್ ವರ್ಷದಿಂದ ದೊಡ್ಡದಾಗಿ ನಮ್ಗೆ ಸುತ್ತಮುತ್ತ ಜಾತ್ರೆಗಳು ನಮ್ಗೆ ಸಾರ್ಲಿಲ್ಲ ಅವರು.
ಯಾವ ದೇವ್ರು ಅವ್ರು ಹೊಡ್ಕೋದು ಬೇಡ, ಏನು ಬೇಡ.
ಹಂಗಾಗಿ ನೀವು ಗೌರ್ಮೆಂಟ್ಗೆ ಸೇರ್ಕೊಂಬಿಡಿ, ಯಾರನ್ನು ಕೇಳೋದು ಬೇಡ, ಹೇಳೋದು ಬೇಡ. ಎಷ್ಟೊತ್ತಿ ಡಿ ಸಿ ಪೊಲೀಸ್ ಆಫೀಸರ್ ಎಲ್ಲ ಬಂದೋಗ್ಯಾರ, ಇದೇನಕ್ಕೂ ಸುಮ್ನೆ ಪ್ರಯೋಜನ ಇಲ್ಲ ಸರ್. ಅವ್ರು ಸುಮ್ನೆ ಗೌರ್ಮೆಂಟ್ ಸೇರ್ಸ್ಬಿಡಿ.
ಅಸ್ಪೃಶ್ಯತೆ ಆಚರಿಸೋದಾದ್ರೆ ಇದು ನಿಮ್ಗೆ ಇದು ಬೇಡವೇ ಬೇಡ ಅಂತಲ್ಲ,
ಬೇಡ ಬೇಡ.
ಇದ್ರೆ ಸಮಾನವಾಗಿರ್ಬೇಕು, ಇಲ್ಲಾಂದ್ರೆ ಬೇಡ ಅಂತ.
ಅವ್ರಿಗೂ ಬೆಲೆ ಕೊಡಲ್ಲ, ಡಿ ಸಿಗೂ ಪೊಲೀಸ್ ಆಫೀಸರ್ ಯಾರಿಗೂ ಬೆಲೆ ಕೊಡಲ್ಲ ಸರ್ ಅವ್ರು.
ಮಾತಾಡಕ್ಕೆ ಬಿಡಲ್ಲ, ಅವನೇ ಮಾತಾಡೋದು.
ನಾವ್ ಒಂದ್ ನೋಡಕ್ ಹೋದ್ರೆ ಅವರು ನಮ್ ದೇವಸ್ಥಾನ ಮುಂದೆ ದೇವ್ರೇ ಬಿಡಲ್ಲ. ನಾವೇ ನಮ್ಮ ಮನೆಗಳಿಗೆ ಕರ್ಕೊಂಡ್ ಬರ್ರಿ ಅಂತ ಹೇಳಲ್ಲ.
ಈಗ ನಾವು ಕರ್ಕೊಂಡು ಹೋಗ್ಬಂತ ಕರ್ಕೊಂಬಂದ ಮನೆ ಕುಂದ್ರಿಸಿ ಅಂತ ಹೇಳಿಲ್ಲ.
ದೇವಸ್ಥಾನಗಳಿಗೂ ಬಿಡಲ್ಲ ಅಂದ್ರೆ ನಮ್ಮನೆ ಕರ್ಕೊಂಡ್ ಬರ್ತಾರ? ಬೇಡವೇ ಬೇಡ, ಗೌರ್ಮೆಂಟ್ಗೆ ಸೇರ್ಬಿಡಿ, ಏನು ಬೇಡವೇ ಬೇಡ ಸರ್.
ಒಂದ್ ಒಂದ್ ನೀರ್ಕಾಯಿ ಹಾಕ್ಯನಲ್ಲ ನಮ್ ದೇವಸ್ಥಾನಕ್ಕೆ, ನಮ್ ದೇವಸ್ಥಾನಕ್ಕೆ ಒಂದ್ ನೀರ್ಕಾಯಿ ಹಾಕ್ಯಂಡೋಗ್ಲಿ ಅಂತ ಮಾಡಿದ್ರು.
ನೋಡ್ರಿ, ದೇವ್ರು ಬಿಟ್ರು ಹೋದ್ರು ಸರ್.
ನೀರ್ಕಾಯಿ ಹಾಕಲಿಲ್ಲ, ಹೋದ್ರು ಹಂಗೆ ತಗೊಂಡ್ ಚೆಲ್ಕೊಂಡ್ ಹೋಗ್ತಾರೆ.
ಹಾ, ಬೇಡವೇ ಬೇಡ ಸರ್, ಗೌರ್ಮೆಂಟ್ಗೆ ಸೇರ್ಬಿಡಿ.
ಅಲ್ಲೇ ಎರಡು ಬಾರಿ ಹಿಂಗ್ ಮಾಡ್ಯಾರೆ.
ಸೇರಿ ಎಲ್ಲಾ ದೇವಸ್ಥಾನ ದೇವ್ರಿಗೂ ಸೇರಿ
ಇದ್ದೀರಾ? ಅಲ್ಲ ಅಲ್ಲ ಅಲ್ಲ, ಆ ದೇವಸ್ಥಾನಕ್ಕೆ ನಿಮ್ಮ ಕಮ್ಯುನಿಟಿಯವರು ಕಮಿಟಿಯಲ್ಲಿ ಮೆಂಬರ್ ಆಗಿದ್ದೀರಾ?
ಎಲ್ಲ ಎಲ್ಲಕ್ಕೂ ಸೇರಿದ್ದಾರೆ. ಎಲ್ಲಾ ದೇವರಿಗೂ ಸೇರಿ ಒಂದೇ ಕಮಿಟಿ ಮಾಡಿದೆ. ಎಲ್ಲಾ ದೇವರಿಗೂ ನಾವು ಈ ಸತಿ ಕೇಳಿದಾಗ
ಜನಸಂಖ್ಯೆ ಆಧಾರದ ಮೇಲೆ ಜನಸಂಖ್ಯೆ ಆಧಾರದ ಮೇಲೆ ಎಲ್ಲಾ ಜಾತಿ ಜನಾಂಗದವ್ರನ್ನು ಸೇರಿ ಕೂಡ ಕಮಿಟಿ ರಚನೆ ಮಾಡಿದ್ದಾರೆ. ಆ ಕಮಿಟಿಯವರಾಗ್ಲಿ ಇವತ್ತು ಏನು ನಮ್ಮ ದಲಿತರು ದಲಿತರಿಗೆ ಏನು ಸೇರಿದಾರ ಅವ್ರು ಮಾತ್ರ ಇಲ್ಲಿದ್ದಾರೆ ಬಿಟ್ರೆ ಮೇಲ್ನಾ ಮೇಲ್ಜಾತಿಯವ್ರು ಯಾರೂ ಒಬ್ರು ಕೂಡ ಕಮಿಟಿ ಮೆಂಬರ್ಸ್ ಒಬ್ರು ಇಲ್ಲ.
ಇನ್ನೂ ಅಸ್ಪೃಶ್ಯತೆ ಹೋಗಿಲ್ಲ ಅಂತ ನಿಮ್ಮ ವಾದ.
ಹೋಗಿಲ್ಲ, ಜಾಸ್ತಿ ಆಗಿದೆ, ಜಾಸ್ತಿ ಆಗಿದೆ, ಮಿತಿಮೀರಿದೆ ಇದು.
ಜಾಸ್ತಿ ಆಗ್ತೈತಿ, ಇನ್ನುವೆ ಜಾಸ್ತಿ ಆಗ್ತೈತಿ ಸರ್.
ಇದು
ಸರ್ಕಾರದ ಈ ಒಂದು ನಿರ್ಲಕ್ಷ್ಯ ಧೋರಣೆಯಿಂದ ಈ ಗ್ರಾಮದಲ್ಲಿ ಅಸ್ಪೃಶ್ಯತೆ ಇನ್ನೂ ಹೋಗಿಲ್ಲ, ಇನ್ನೂ ಮಿತಿಮೀರಿದೆ ಅಂತ ನಾವ್ ಹೇಳ್ತಾ ಇದ್ದೀವಿ.
ಈಗ ಲಾಸ್ಟ್ ಟೈಮ್ ಜಾತ್ರೆ ಮಾಡ್ಬೇಕಾದ್ರೆ ತಹಶೀಲ್ದಾರ್ ಎಲ್ಲ ಬಂದು ಸ- ಮಾಡಿದ್ರಲ್ಲ, ಅದೇನಾಯ್ತು ಸಂಧಾನ?
ಅದೇ ಅದೇ ಇನ್ನೂ ಆಗಿಲ್ಲ, ಜಾತ್ರೆ ಆಗಿಲ್ಲ,
ಅದೇ ಶಾಂತಿ ಸಭೆ ಮಾಡಿದ್ರು, ಎಲ್ಲ ಒಪ್ಕೊಂಡಿದ್ರು, ಆದ್ರೆ ಇವರು ಇದೇ ತರ ಮಾಡ್ತಾ ಇದ್ದಾರೆ, ಮುಂದುವರ್ಸ್ತಾರೆ.
ಜಾತ್ರೆ ಆಗಿಲ್ಲ.
ನಾವೇ ಈಗ ನಮ್ಮವ್ರು ಒತ್ಕೊಂಡ್ರು, ಒತ್ಕೊಂತಿದ್ದಂಗೆ ಇಲ್ಲಿ ಬಿಟ್ರು ಹೋದ್ರು.
ನಾವೇ ಇಲ್ಲಿ ಹೋಗಿದ್ರು ಕಿತ್ಕೊಂಡು ಬಿಟ್ಟು ಬಿಟ್ಟು ಹೋದ್ರು.
ಅಲ್ಲಿ ಬಿಟ್ಟು ಹೋದ್ಮೇಲೆ ನಾವೇನೇನ್ ಮಾಡೋದು? ಇಲ್ಲಿ ತಂದು ಇಲ್ಲೇ ನೀವು ನಮ್ ದೇವಸ್ಥಾನ
ಈಗ
ಮಡಿಕೊಂಡು
ಅಂದ್ರೆ
ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟವ್ರು ಯಾರು ಬಂದಿದ್ದಾರೆ ಇಲ್ಲಿ?
ಈಗ ನಿಮ್ಮ
ಆ ಅರ್ಚಕರು ಆ ದೇವಸ್ಥಾನ ಸಂಬಂಧಪಟ್ಟರಲ್ಲಿ ಮುಜರಾಯಿಗೆ ಅರ್ಚ ಅರ್ಚಕರು
ಅರ್ಚಕರೊಬ್ರು ಇದ್ದಾರೆ ಅಷ್ಟೇ. ಮುಜರಾಯಿ ದೇವಸ್ಥಾನದ ಅರ್ಚಕರೊಬ್ರು
ಇಲ್ಲ, ಹೊರಗಡೆ ಹೊರಡ್ಸೋಕ್ಕೆ ಯಾರು ಅರ್ಚಕ ಸಂಬಂಧಪಟ್ಟ ಇಲಾಖೆಯವ್ರು ಯಾರೂ ಬಂದಿಲ್ವಾ?
ಇಲ್ಲ.
ಇಲ್ಲ ಇಲ್ಲ ಬಂದಿರಲಿಲ್ಲ.
ಯಾರು ಬಂದಿಲ್ಲ.
ಅವ್ರಿಗೆ ಏನ್ ಹೇಳಿದ್ರು, ನಿಮ್ಮ ಇಬ್ಬರ ಸಾಮರಸ್ಯದಿಂದ ಹೊರಡಿಸಿ ಅಂತ ಹೇಳಿದ್ರು. ಬಟ್ ಇಲ್ಲಿ ಸಾಮರಸ್ಯನೇ ಇಲ್ವಲ್ಲ, ಏನ್ ಮಾಡೋದು? ಹೊರಡಿಸಬೇಕಾದ್ರೆ ಎಲ್ಲ ಸಾಮರಸ್ಯ ಇತ್ತು, ಇಲ್ಲಿಗೆ ಬರ್ಬೇಕಾದ್ರೆ ಸಾಮರಸ್ಯ ಇಲ್ಲ. ನಮ್ಮ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ಸಾಮರಸ್ಯ ಇಲ್ಲ. ಇದು ಅರ್ಥ ಮಾಡ್ಕೊಳ್ಳಿ ದಯಮಾಡಿ, ಗಂಭೀರ ವಿಚಾರ ಇದು. ಹೊರಡಿಸ್ಬೇಕಾದ್ರೆ ಮಾತ್ರ ಸಾಮರಸ್ಯ, ನಮ್ಮ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ಸಮಸ್ಯೆ ಇಲ್ಲ. ಇದು ನಮಗೆ ಬಹಳ ನೋವಾಗ್ತಾ ಇದೆ.
ಈಗ ಸ್ಟಾರ್ಟ್ ಮಾಡ್ಬೇಕಾದ್ರೆ ಇಬ್ಬರು ಜೊತೆಲೆ ಸ್ಟಾರ್ಟ್ ಮಾಡಿದ್ದು.
ಎಲ್ಲ ಜೊತೆ
ಇಲ್ಲಿ ಬಂದು ಹೋಗದಲೇ ಇರೋದೇ ನಮ್ಗೆ ದೊಡ್ಡ ಕತೆ.
ನಾವೀಗ ಇಲ್ಲಿಗೆ ಸ್ಥಳಕ್ಕೆ ತಕ್ಷಣದಲ್ಲಿ ತಹಶೀಲ್ದಾರರು ಬರೋ ತನಕ ಈ ದೇವರನ್ನ ಎತ್ತಲ್ಲ ನಾವು. ತಕ್ಷಣದಲ್ಲಿ ತಹಶೀಲ್ದಾರ್ ಬರ್ಬೇಕು.
ಈಗ ಮುಜರಾಯಿ ಇಲಾಖೆಯವರು ಮತ್ತೆ ತಹಶೀಲ್ದಾರರು, ವಿ ಎಗಳು, ಆರ್ ಐಗಳು ಬಂದು ನಿಮಗೆ ಉತ್ತರ ನೀಡೋವರೆಗೂ
ಎಲ್ಲರೂ ಬರ್ಬೇಕು ಸರ್.
ಉತ್ತರ ನೀಡೋವರೆಗೂ ನಾವು ಇಲ್ಲಿ ಧರಣಿನೇ ಇದು.
ನೀವು ಇದೆ.
ಒಂದು ಲೆಕ್ಕಾಚಾರದಲ್ಲಿ ಈ ಸ್ಥಳ ಬಿಟ್ಟು ಕದ್ಲಲ್ಲ.
ಹಾಂ, ಅಂದ್ರೆ.
ಈಗ ಕಳೆದ ಒಂದೂವರೆ ವರ್ಷದಿಂದ ಕುಣಿಕೇನಹಳ್ಳಿ ಗ್ರಾಮದಲ್ಲಿ ಏನು ಒಂದು ಈ ಘಟನೆಗಳು ನಡೀತಾ ಇದೆಯೋ ಘಟನೆಗಳು ನಡೀತಾ ಇದೆಯೋ ಅದಕ್ಕೆ ಸಂಬಂಧಿಸಿದಂತೆ ಏನಾಗಿದೆ ಈಗ, ತಾಲೂಕು ಆಡಳಿತ ಒಂದು ಎರಡು ಬಾರಿ ಶಾಂತಿ ಸಭೆ ಮಾಡ್ತು ಕುಣಿಕೇನಹಳ್ಳಿಲಿ. ಸವರ್ಣೀಯರು ಮತ್ತು ನಮ್ಮ ನಡುವೆ ನಡೀತಕ್ಕಂಥ ವಿಚಾರಕ್ಕೆ ಶಾಂತಿ ಸಭೆ ಮಾಡಿ ಈ ಸವರ್ಣೀಯರಿಗೆ ಒಂದು ಬುದ್ಧಿವಾದ ಹೇಳಿ ಸಾಮರಸ್ಯದಿಂದ ಹೋಗಿ, ದಲಿತರು ಮತ್ತು ನೀವು ಕೂಡ ಸಾಮರಸ್ಯದಿಂದ ಹೋಗಿ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗಿ ಅಂತ ಹೇಳಿದರು. ಅದರಂತೆ ನಾವು ಕೂಡ ಧಾರ್ಮಿಕ ಕಾರ್ಯಕ್ರಮ ಮಾಡೋದಕ್ಕೆ ಒಪ್ಪಿಗೆ ಸೂಚಿಸಿದ್ದು. ಆದರೆ ನಮ್ಮದು ಮೊದಲಿಂದನೂ ಒಂದು ಬೇಡಿಕೆ ಏನಿತ್ತು ಅಂದರೆ, ಇಲ್ಲಿ ಅಸಮಾನತೆ ಇತ್ತು, ಜಾತಿ ತಾರತಮ್ಯ ಇತ್ತು, ದೇವಸ್ಥಾನಕ್ಕೆ ಪ್ರವೇಶ ಇರಲಿಲ್ಲ. ಮತ್ತು ಕಳೆದ ಒಂದೂವರೆ ವರ್ಷದಿಂದ ನಾವು ಸುಮಾರು ಒಂದು ಹತ್ತು ಹದಿನೈದು ಹಬ್ಬಗಳನ್ನ ಸವರ್ಣೀಯರು ನಮ್ಮನ್ನು ಬಿಟ್ಟು ಮಾಡಿದರು.
ಪ್ರತಿ ವರ್ಷನೂ ಕೂಡ ನಾವು ಆ ಜಾ ಹಬ್ಬಗಳಲ್ಲಿ ಭಾಗವಹಿಸ್ತಾ ಇದ್ದು, ಜೊತೆಗೆ ನಾವು ಕೂಡ ಆ ದೇವರ ಖರ್ಚು ವೆಚ್ಚಕ್ಕೆ ಭಾಗಸ್ಥರಾಗಿದ್ದೀವಿ. ಅವರೆಷ್ಟಾಗ್ತಾರೋ ದುಡ್ಡು ನಮ್ಮ ಹತ್ರನೂ ನಮ್ಮ ತಾತನ ಕಾಲದಿಂದ ತಲೆತಲಾಂತರದಿಂದ ವಸೂಲಿ ಮಾಡ್ತಲೇ ಇದ್ದಾರೆ. ಆದರೆ ಈ ಜಾತಿ ತಾರತಮ್ಯ ಅನ್ನೋದು ಹೋಗಿರಲಿಲ್ಲ. ಅದನ್ನು ಪ್ರಶ್ನೆ ಮಾಡಲಾಗಿ ನಮ್ಮನ್ನು ತೀರಾ ಎಲ್ಲ ಧಾರ್ಮಿಕ ವಿಧಿಯಿಂದ ಊರಿನಿಂದ ಹೊರಗಿಟ್ರು. ಅಂದರೆ ಬಹಿಷ್ಕಾರ ಹಾಕಿದ್ರು, ಧಾರ್ಮಿಕ ಬಹಿಷ್ಕಾರ ಹಾಕಿದ್ರು. ಆ ಸಾಮಾಜಿಕ ಅಸಮಾನತೆ ಇಲ್ಲಿ ಇತ್ತು. ಇದನ್ನು ಮನಗಂಡು ನಾವು ಸರ್ಕಾರದ ಮಟ್ಟಕ್ಕೆ ವಿಷಯ ಮುಟ್ಟಿಸಿದಾಗ ಸಂಬಂಧಪಟ್ಟ ಅಡಿಷನಲ್ ಎಸ್ ಪಿ ಮತ್ತು ಎ ಸಿ, ತಹಶೀಲ್ದಾರು, ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ಎರಡು ಬಾರಿ ಶಾಂತಿ ಸಭೆ ಮಾಡಿದ್ರು ಕೂಡ ಇವತ್ತೇ ಏನಾಗಿದೆ ಪರಿಸ್ಥಿತಿ ಅಂದರೆ, ಮೊನ್ನೆ ನಾವು ಹೋದ ಬಾರಿ ಗಂಗಾಸ್ನಾನ ಮಾಡಿಸ್ಬೇಕು ದೇವ್ರಿಗೆ ಅಂತಂದರು. ಅವಾಗ ಗಂಗಾಸ್ನಾನ ಮಾಡ್ಸೋಕೆ ಇಬ್ಬರು ಒಪ್ಕೊಂಡು ಗಂಗಾಸ್ನಾನ ಮಾಡ್ಸೋಕೆ ಹೋದ್ರು. ಗಂಗಾಸ್ನಾನ ಮಾಡಿಸ್ಕೊಂಡು ಬಂದಮೇಲೆ ನೋಡಿ, ಇದೇ ದೊಡ್ಡ ಗುಡಿ, ಇದು ಮೊದಲು ನಮಗೆ ಪ್ರವೇಶ ಇರಲಿಲ್ಲ. ಹೋದ ವರ್ಷದಿಂದ ನಾವು ಪ್ರವೇಶ ಮಾಡಿದ್ವಿ ಕೆಲವು ಜನ. ಇದು ನಮಗೆ ಆದ ಸಪ್ರೇಟ್ ಆದ ದೇವಸ್ಥಾನ ಅಂತ ಹಿಂದಿನ ಕಾಲದಿಂದನೂ ಮಾಡಿದ್ರು. ಈಗ ಒಂದು ಒಂದು ಎರಡು ವರ್ಷದಿಂದ ಪುನರುಜ್ಜೀವನ ಮಾಡ್ಕೊಂಡು ದೇವಸ್ಥಾನ ಚೆನ್ನಾಗಿ ಮಾಡ್ಕೊಂಡಿದ್ದೀವಿ ನಾವು. ಈ ಸಂದರ್ಭದಲ್ಲಿ ಏನಾಯಿತು, ಈ ದೇವರುಗಳು ಬರ್ಬೇಕಾದ್ರೆ ನೋಡಿ ಅಲ್ಲಿಗೆ ಬಂತು ಎಲ್ಲ ದೇವರುಗಳು, ಇಲ್ಲಿಗೆ ನಮ್ಮ ದೇವಸ್ಥಾನಕ್ಕೆ ಬರಲಿಲ್ಲ. ಹೋದ ಬಾರಿ ಗಂಗಾಸ್ಥಾನಕ್ಕೆ ಹೋದಾಗ ನಮ್ದು ಪ್ರಶ್ನೆ ಅದೇ ಆಯಿತು, ನೀವು ಜಾತಿ ತಾರತಮ್ಯ ಇಲ್ಲ ಮತ್ತೆ ಇಲ್ಲಿ ಅಸ್ಪೃಶ್ಯತೆ ಇಲ್ಲ ಅಂತಂದ್ಮೇಲೆ ನಮ್ಮ ದೇವಸ್ಥಾನಕ್ಕೆ ದೇವರುಗಳು ಯಾಕೆ ಬರಬಾರ್ದು ಅನ್ನೋದು ನಮ್ಮ ಪ್ರಶ್ನೆ. ಅದನ್ನ ಅವ್ರಿಗೆ ನಾವು ಸ್ಪಷ್ಟವಾಗಿ ಹೇಳಿದಾಗ ಈ ಬಾರಿ ಏನ್ ಮಾಡಿದ್ರು ಗ್ರಾಮದ ಮುಖಂಡರುಗಳು, ಇಲ್ಲ ಇಲ್ಲ ಹೋದ್ ಸತಿ ಏನೋ ತಪ್ಪಾಗ್ಬಿಟ್ಟಿದೆ, ಈ ಸತಿ ಗ್ಯಾರಂಟಿ ಏನು ವಿಜಯದಶಮಿ ಹಬ್ಬದ ದಿನ ಆ ಕಾರ್ಯಕ್ರಮ ಮಾಡ್ತೀವೋ ಅವತ್ತು ಗ್ಯಾರಂಟಿ ನಿಮ್ಮ ದೇವಸ್ಥಾನಕ್ಕೂ ಎಲ್ಲಾ ದೇವರುಗಳು ಬಂದು ಅಣಕಾಯಿ ಮಾಡ್ಕೊಂಡು ಹೋಗ್ತಾರೆ ಅಂತ ನಮಗೆ ಭರವಸೆ ಕೊಟ್ಟಿದ್ರು. ಆ ಭರವಸೆ ಮೇಲೆ ನಾವೇನ್ ಮಾಡುದು, ಅವ್ರ ಮೇಲೆ ನಂಬಿಕೆ ಇಟ್ಟಿದ್ದು. ಆದ್ರೆ ಇವತ್ತು ಮತ್ತೆ ಅದೇ ಪುನರಾವರ್ತನೆ ಆಗಿದೆ, ಮತ್ತೆ ಅದೇ ಜಾತಿ ತಾರತಮ್ಯನ ತೋರಿಸ್ತಾ ಇದ್ದಾರೆ. ನಮ್ಮ ದೇವಸ್ಥಾನಕ್ಕೆ ಬರ್ದಾನೆ ಅಸ್ಪೃಶ್ಯತೆ ಆಚರಣೆ ಮಾಡ್ಕೊಂಡು ದೇವ್ರನ್ನ ಏಕಾಏಕಿ ತಗೊಂಡೋಗಿದ್ದಾರೆ ಅವರೆಲ್ಲ. ಆವಾಗ ನಮ್ಮವ್ರು ಏನ್ ಮಾಡಿದ್ರು, ಈ ರೀತಿ ಆದ್ರೆ ಸರಿಯಾಗಲ್ಲ ಅಂತ ಈ ಮುಜರಾಯಿ ದೇವಸ್ಥಾನದ ರಂಗನಾಥ ಸ್ವಾಮಿನ ಅವರೇ ತಗೊಂಡು ನಮ್ಮ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಸಿದ್ದಾರೆ. ಪೂಜೆ ಮಾಡಿಸಾದ್ಮೇಲೆ ನೋಡಿ ಪರಿಸ್ಥಿತಿ ನೋಡಿ, ಈ ದೇವ್ರು ಬಿಟ್ಬಿಟ್ಟವ್ರೆ, ಇನ್ನಿದ್ದೆಲ್ಲ ತಗೊಂಡೋಗಿ ಗುಡಿ ತುಂಬಿಸೋರು. ಇನ್ನಿದ್ದಿದ್ದ ದೇವ್ರುಗಳನ್ನೆಲ್ಲ ತಗೊಂಡೋಗಿ ಗುಡಿ ತುಂಬಿಸಿದ್ಮೇಲೆ ಇದರ ಆ ಸ್ಪಷ್ಟತೆ ಏನು ಗೊತ್ತಾಗುತ್ತೆ ಅಂತ, ಮತ್ತೆ ಇವರು ಅಸ್ಪೃಶ್ಯತೆ ಆಚರಣೆ ಮಾಡಿದ್ದಾರೆ, ಮತ್ತೆ ಜಾತಿ ತಾರತಮ್ಯ ಮಾಡಿದ್ದಾರೆ. ಇಲ್ಲಿ ಅವ್ರಿಗೆ ಮೇಲ್ನೋಟಕ್ಕೆ ಮಾತ್ರ ಸರ್ಕಾರದ ಆದೇಶ ಮತ್ತೆ ಕಾನೂನು ಎದುರ್ಕೊಂಡು ಅವ್ರು ಹಂಗಂತ ಅಂದಿದ್ದಾರೆ ಬಿಟ್ರೆ ಒಳಗಡೆ ಅವರಲ್ಲಿರ್ತಕ್ಕಂಥ ಇನ್ನೂ ಅಸ್ಪೃಶ್ಯತೆ ಆಚರಣೆ ಹೋಗಿಲ್ಲ. ಇದು ನಮ್ಮ ದೇವಸ್ಥಾನ ನೋಡಿ, ಆ ಈ ಕಮಿಟಿಗೆ ಅವರು ಎಲ್ಲ ಸೇರ್ಕೊಂಡಿದ್ದಾರೆ, ಎಲ್ಲ ಸೇರ್ಕೊಂಡು ಮಾಡೋಣ ಅಂತಿದ್ದಾರೆ. ಇವತ್ತು ಅನಾಥವಾಗಿ ದೇವ್ರನ್ನ ಬಿಟ್ಟೋಗಿದ್ದಾರೆ. ಈ ದೇವ್ರನ್ನ, ಮುಜರಾಯಿ ದೇವ್ರನ್ನ ಅನಾಥವಾಗಿ ಬಿಟ್ಟೋಗಿದ್ದಾರೆ. ಇದು ಏನ್ ಸೂಚಿಸುತ್ತೆ? ಇದಕ್ಕೆ ನಾನು ಹೇಳ್ತಾ ಇರೋದು ಏನು ಅಂದ್ರೆ, ತಾಲೂಕಾಡಳಿತ ಮತ್ತೆ ಜಿಲ್ಲಾಡಳಿತನ ಆಗ್ರಹ ಮಾಡ್ತಾ ಇದ್ದೀನಿ, ಈ ತಕ್ಷಣವೇ ಕುಣಿಕೆಯಲ್ಲಿರ್ತಕ್ಕಂಥ ದೊಡ್ಡಮ್ಮ ದೊಡ್ಡಮ್ಮ ದೇವರು ಮತ್ತೆ ಚಿಕ್ಕಮ್ಮ ದೇವಸ್ಥಾನ ಮತ್ತೆ ಕೆಂಚರಾಯ ಸ್ವಾಮಿ ಮತ್ತೆ ಅದಕ್ಕೆ ಸಂಬಂಧಪಟ್ಟ ದೊಡ್ಡಮ್ಮ ದೇವರಿಗೆ ಸಂಬಂಧಪಟ್ಟಂತ ಏನು ಉತ್ಸವ ಮೂರ್ತಿ ಆ ಕೆಂಚರಾಯ ಸ್ವಾಮಿ ಇವುಗಳನ್ನೆಲ್ಲ ತತ್ಕ್ಷಣದಲ್ಲೇ ಸರ್ಕಾರದ ವಶಕ್ಕೆ ತಗೊಂಡು ನಾವುಗಳು ಕೂಡ ಸರ್ಕಾರ ಎಲ್ಲ ಸೇರ್ಕೊಂಡು ಕೆಲಸ ಮಾಡೋ ತನಕ ಎಲ್ಲಾ ದೇವಸ್ಥಾನನು ಬಂದ್ ಮಾಡಬೇಕು. ಈ ಕ್ಷಣದಲ್ಲೇ ಮಾಡಬೇಕು. ಇವತ್ತಿನಿಂದನೇ ಈ ಕ್ಷಣದಲ್ಲೇ ಎಲ್ಲಾ ದೇವಸ್ಥಾನಗಳು ಬೀಗ ಹಾಕ್ಬೇಕು. ತಹಶೀಲ್ದಾರಲ್ಲಿ ನಾನು ಕೇಳ್ತಾ ಇರೋದು, ಆಗ್ರಹಪೂರ್ವಕವಾಗಿ ಕೇಳ್ತಾ ಇದ್ದೀನಿ, ಈ ಕ್ಷಣದಲ್ಲೇ ಎಲ್ಲಾ ದೇವಸ್ಥಾನಗಳಿಗೂ ಬೀಗ ಹಾಕ್ಬೇಕು. ಕುಣಿಕೆಯಲ್ಲಿರ್ತಕ್ಕಂಥ ಎಲ್ಲಾ ದೇವಸ್ಥಾನ ಬೀಗ ಹಾಕಿ ಅವ್ರ ವಶಕ್ಕೆ ತಗೊಂಡು ಮುಜರಾಯಿ ಇಲಾಖೆಗೆ ತಗೊಂಡು ಅದ್ರ ಮುಖಾಂತರ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಂತಾ ಇದ್ದೀನಿ. ಅಕಸ್ಮಾತ್ ಇದೇನಾದ್ರು ಆಗ್ಲಿಲ್ಲ ಅಂದ್ರೆ ಬರುವ ಸೋಮವಾರ, ಮಾರನೇ ಮೊನ್ನ ನಾಳೆ ಬರುತ್ತಲ್ಲ ಸೋಮವಾರ, ತಹಶೀಲ್ದಾರ್ ಕಚೇರಿ ಮುಂದೆ ಇಡೀ ಕುಣಿಕೇನಹಳ್ಳಿಯವರು ಕುಣಿಕೇನಹಳ್ಳಿಯಿಂದ ಪಾದಯಾತ್ರೆ ಮಾಡ್ಕೊಂಡು ಅರೆಬೆತ್ತಲೆ ಮೆರವಣಿಗೆ ಮಾಡ್ಕೊಂಡು ತಹಶೀಲ್ದಾರ್ ಕಚೇರಿನ ಮುತ್ತಿಗೆ ಹಾಕ್ತೀವಿ. ಈ ಕೆಲಸ ತಕ್ಷಣದಲ್ಲೇ ಆಗ್ಬೇಕು. ಯಾಕೆಂದ್ರೆ ಇಲ್ಲಿ ಜಾತಿ ತಾರತಮ್ಯ ಮಿತಿಮೀರಿದೆ, ಅಸ್ಪೃಶ್ಯತೆ ಮಿತಿಮೀರಿದೆ. ನಾವು ಪ್ರತಿ ಸಾರಿ ತಹಶೀಲ್ದಾರ್ಗೆ, ಜಿಲ್ಲಾಡಳಿತಕ್ಕೆ ಹೇಳ್ತಲೇ ಇದ್ದೀವಿ, ಅವರು ಇದನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇದು ಸಂಪೂರ್ಣವಾಗಿ ತಾಲೂಕು ಆಡಳಿತ ವಿಫಲ ಅನ್ನೋದನ್ನ ನಾನು ಆರೋಪ ಮಾಡ್ತಾ ಇದ್ದೀನಿ. ದಯಮಾಡಿ ತಕ್ಷಣದಲ್ಲೇ ಇರತಕ್ಕಂಥ ಎಲ್ಲಾ ದೇವಸ್ಥಾನಗಳಿಗೂ ಬೀಗ ಹಾಕಿ ಮುಜರಾಯಿ ಇಲಾಖೆಗೆ ತಗೊಂಡು ನಾ ಧಾರ್ಮಿಕ ವಿಧಿವಿಧಾನ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲ ಅಂದ್ರೆ ನಾವು ಬರೋ ಸೋಮವಾರ ಕುಣಿಕೇನಹಳ್ಳಿಯಿಂದ ಪಾದಯಾತ್ರೆ ಮಾಡ್ಕೊಂಡು ಅರಬೆತ್ತಲೆ ಮೆರವಣಿಗೆ ಮಾಡ್ಕೊಂಡು ತಾಲೂಕು ಕಚೇರಿನ ಮುತ್ತಿಗೆ ಹಾಕ್ತೀವಿ.